Hi guys, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬುಧವಾರ ರ್ಯಾಂಡಮ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಇತ್ತು, ಸೊ ಕ್ಲೀನಿಂಗ್ ಮಾಡ್ತೀನಿ. ನನ್ನ ವೇಷ ಭೂಷಣ ನೋಡ್ತಾಯಿದ್ದೀನಿ, ನನಗೆ ನಗು ಬರ್ತೈತೆ. ಸೊ ಬನ್ನಿ ತೋರಿಸ್ತೇನೆ ನಿಮಗೆ ಎಲ್ಲ ಯಾವ ಥರ ಹರಡಿದ್ದೀನಿ ಅಂದರೆ ಮನೇನ ನೋಡಿರಿ ಹೆಂಗೆ ಮಲಗಿದ್ದಾನೆ. ಸ್ವಲ್ಪ ಎಲ್ಪ್ ಮಾಡ್ಬೇಕನ್ನೋದು ಏನಿಲ್ಲ. ತೋರಿಸ್ತೀನಿ ಬನ್ನಿ ಮನೆಗೆ. ಸ್ವಲ್ಪ ಫ್ರಿಜ್ ಆರ್ಗನೈಸ್ ಮಾಡ್ತೀನಿ ಇವತ್ತು. ಈ ಥರ ಬೆಳಗ್ಗೆ ಸೊಪ್ಪು ಬಂದು, ಸೊ ಕೊತ್ತಂಬರಿ ಸೊಪ್ಪನ್ನ ಸೋಸಬೇಕು, ಹಂಗೆ ಇಟ್ಟಿದ್ದೀನಿ ನೋಡಿ. ಪಾತ್ರೆ ಇಷ್ಟಿತ್ತು, ಪಾತ್ರೆ ಎಲ್ಲ ತೊಳೆದು ಈಗ ಇಲ್ಲೆಲ್ಲ ದಬಾಕಿದ್ದೀನಿ, ಸ್ವಲ್ಪ ಎಲ್ಲ ನೀರು ಇಳ್ಕೊಂಡ್ಲಿ ಅಂತ. ನನ್ನ ಮಗಳು ಫುಲ್ಲ ಆಟಾಡ್ತಾಳೆ ನೋಡಿ. ಈ ಥರ ಇದೆ ಇವತ್ತಿನ ಒಂದು ಫ್ರಿಜ್ಜಿನ ಪರಿಸ್ಥಿತಿ. ಸ್ವಲ್ಪ ಆರ್ಗನೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಶುರು ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾವುದೇ ಒಂದು ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೊಂದು ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಮೇಲೆಲ್ಲ ಏನೂ ಇಟ್ಟಿಲ್ಲ, ಐಸ್ ಕ್ರೀಮ್ ಇತ್ತು, ಎಲ್ಲ ಐಸ್ ಕ್ರೀಮ್ ಎಲ್ಲ ಖಾಲಿ ಮಾಡಾಕ್ಬಿಟ್ಟಿದ್ದೀವಿ. ಸೊ ಎಸ್ ಫ್ರೆಂಡ್ಸ್, ಇದು ಬಾಕ್ಸ್ಗಳು, fridge organisation ಬಾಕ್ಸು ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಅದು ಕೂಡ ನಿನ್ನೆ ಒಂದು ಬಂದು ಇವತ್ತು ಒಂದು ಬಂತು. ಸೊ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಪ್ಯಾಕ್ ಆಫ್ ಸಿಕ್ಸ್ ಇತ್ತು ಇದು, ಚಿಕ್ಕ ಚಿಕ್ಕ ಅಂದರೆ ಶುಂಠಿ ಬೆಳ್ಳುಳ್ಳಿ ಆ ಥರದ್ದೆಲ್ಲ ಇಟ್ಕೊಳ್ಳೋಕ್ಕೆ. ಸೊ ಅದು ಒಂದು ತರಿಸ್ಕೊಂಡಿದ್ದೆ. ಮತ್ತು ಈ ಸಿಕ್ಸ್ ಬಾಕ್ಸಸ್ ಥರ ಬರ್ತಾವಲ್ಲ, ಸೊ ಅದು ಒಂದು ತರಿಸ್ಕೊಂಡಿದ್ದೆ. ಚೆನ್ನಾಗೈತೆ ಕ್ವಾಲಿಟಿ ಎಲ್ಲ, ತುಂಬಾ ಇಷ್ಟ ಆಯಿತು ನನಗೂ ಕೂಡ. ನನ್ನ ಒಂದು ಈ ಚಾನಲಲ್ಲಿ ನಿಮ್ಗೆ ಯಾವ ಥರ ವೀಡಿಯೋಸ್ನ ನೋಡೋಕ್ಕೆ ಇಷ್ಟಪಡ್ತೀರಾ ಪ್ಲೀಸ್ ಕಮೆಂಟ್ ಮಾಡಿ. ನನಗೂ ವೀಡಿಯೋ ಮಾಡೋದಕ್ಕೆ ಎಲ್ಪ್ ಆಗುತ್ತೆ, ಅಂದರೆ ನಿಮ್ಗೆ ಯಾವ ಥರ ಬೇಕು ಅಂತ ನನಗೂ ಗೊತ್ತಾಗುತ್ತೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ವೀಡಿಯೋ ಬೇಕಂತ. ಸೊ ಎಸ್ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ನಮ್ಮದು ಗೋದ್ರೇಜ್ ಕಂಪ್ನಿದು. ಇಲ್ಲಿ ಲೀಟರ್ಸು ಕಾಣಿಸ್ತಿದೆಯಾ? ಮುನ್ನೂರ ಮೂವತ್ತು ಲೀಟ್ರು. ಸೊ ಈ ಥರ ಇದೆ ಫ್ರಿಡ್ಜ್. ಕಂಪಾರ್ಟ್ಮೆಂಟ್ಸ್ ಈ ಕಡೆ ಈ ಥರ ಇದೆ ಎರಡು, ಈ ಕಡೆ ಇಲ್ಲಿ ಐಸ್ ಕ್ಯೂಬ್ದೆಲ್ಲ ಇಲ್ಲಿದೆ. ಫೀಚರ್ಸ್ ಎಲ್ಲ ಚೆನ್ನಾಗಿದೆ ಇದರಲ್ಲಿ. ಸೊ ಹಂಗಾಗಿ ನಾವು ಈ ಕಂಪ್ನಿಗೆ ಹೋದ್ವಿ. ನಾನೇನು ಬಾಕ್ಸ್ಗಳನ್ನ ಆರ್ಡ್ರು ಮಾಡಿದ್ದೆ, ಸೊ ಅದೆಲ್ಲ ತೊಳ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಇಟ್ಟಿದ್ದೆ, ನೀರೆಲ್ಲ ಇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದೆಲ್ಲ ಎತ್ಕೊಂಬಂದು ಬಟ್ಟೆಲೆಲ್ಲ ಒರೆಸಿಟ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಮುಂಚೆ ಯಾವ ಥರ ಇತ್ತು ಅಂದರೆ ಈಗಿನ ಪರಿಸ್ಥಿತಿ ಈ ಥರ ಇದೆ ಫ್ರಿಜ್. ಈ ಕವರ್ಗಳಲ್ಲಿ ಕಟ್ಟಿ ಕಟ್ಟಿ ಹಂಗೆ ಇಡ್ತಿದ್ದೆ. ಸೊ ಅದಕ್ಕೋಸ್ಕರನೇ ಇದು ಬುಕ್ ಮಾಡಿದೆ, ಸ್ವಲ್ಪ ಡೀಸೆಂಟಾಗೂ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮಗೆ ತೋರಿಸೋದಲ್ಲ ಈ ಥರ ಬಾಕ್ಸು, ಈ ಥರ ಪ್ಯಾಕ್ ಆಫ್ ಸಿಕ್ಸ್ ತಗೊಂಡಿದ್ದೆ. ಇದೊಂದು ಸೆಟ್ ತಗೊಂಡಿದ್ದೀನಿ.
ನೋಡಿ ಈ ಥರ ನಾನು ನೋಡಿ ಈ ಥರ ಫುಲ್ಲು ನಾನೆಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೇಗ ಅಡುಗೆನೂ ಮಾಡ್ಬೋದು ಕ್ವಿಕ್ಕಾಗಿ ಅಂತ. ಸೌತೆಕಾಯಿ ಮತ್ತು ಈ ಬಜ್ಜಿ ಮೆಣಸಿನ್ಕಾಯಿ ಮಾತ್ರ ಈ ಥರ ಕವರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಹಚ್ಚಿಟ್ರೆ ಅಷ್ಟು ಚೆನ್ನಾಗಿರಲ್ಲ, ಹಂಗಾಗಿ ನಾನು ಇದರಲ್ಲಿ ಈ ದೊಡ್ಡ ಬಾಕ್ಸಲ್ಲಿ ಏನು ಇಡ್ಸಿರಲ್ವ, ಅಂದರೆ ಹೆಚ್ಚಾಗಿರುತ್ತಲ್ಲ, ಸೊ ಅದನ್ನೆಲ್ಲ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಅಡುಗೆ ಮಾಡ್ಕೋಬೇಕಂದ್ರೆ ಈ ಥರ ಎಲ್ಪ್ ಆಗುತ್ತೆ ಅನ್ನೋದಕ್ಕೆ ಈ ಥರ ಮಾಡ್ಕೊತೀನಿ ಅಷ್ಟೇ. ಸೊ ಇವಾಗ ಫ್ರಿಜ್ ಒಳಗಡೆ ನಾನು ಯಾವ ಥರ ಇಟ್ಕೊತೀನಿ ಅಂದರೆ ಯಾವ ಥರ ಆರ್ಗನೈಸ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ, ಬನ್ನಿ. ಸೊ ಎಸ್ ಫ್ರೆಂಡ್ಸ್, ನಾನು ಈ ಥರ ಆರ್ಗನೈಸ್ ಮಾಡಿದ್ದೀನಿ. ಇಲ್ಲಿ ಸೊಪ್ಪುಗಳನ್ನ ಇಟ್ಕೊಂಡಿದ್ದೀನಿ, ಇಲ್ಲಿ ಕಾಳುಗಳು ಇಟ್ಟಿದ್ದೀನಿ, ಇಲ್ಲಿ ಉಪ್ಪಿನಕಾಯಿ ಮತ್ತು ಸ್ವಲ್ಪ ವಾಟರ್ ಬಾಟ್ಲ್ ಇಟ್ಟಿದ್ದೀನಿ. ಇಲ್ಲಿ ಹಾಲು ಮೊಸರು ಏನೋ ಇಲ್ಲಿ ಇಟ್ಕೊತೀನಿ, ಹೂವು ಆ ಥರದ್ದೆಲ್ಲ, ಯಾಕಂದರೆ ಇಲ್ಲಿ ಅಷ್ಟು ಕೋಲ್ಡ್ ಆಗಲ್ಲ ಇಲ್ಲಿ, ಹಂಗಾಗಿ ಇಲ್ಲಿ ತರಕಾರಿಗಳೆಲ್ಲ ಇಲ್ಲಿಟ್ಟಿದ್ದೀನಿ. ಇಲ್ಲಿ ಲಾಸ್ಟಲ್ಲಿ ಈ ಕಾಳುಗಳು ಏನಾದರೂ ಹುಳ ಬೀಳ ಅಂಥವೇನಾರ ಇದ್ದರೆ ನಾನು ಇಲ್ಲಿ ಇಟ್ಕೊತೀನಿ. ಸೊ ಟೊಮೊಟೊ ಮತ್ತು ಮಾವಿನಕಾಯಿ, ಆಲೂಗಡ್ಡೆ ಆ ಥರದವೆಲ್ಲ ಇಲ್ಲಿಟ್ಟಿದ್ದೀನಿ. ಸೊ ಈ ಥರ ನಾನು ಆರ್ಗನೈಸ್ ಮಾಡಿದ್ದೀನಿ. ಇಲ್ಲಿ ಇನ್ನೊಂದು ಸ್ವಲ್ಪ ಸೊಪ್ಪು ಇಡಬೇಕು. ಇಲ್ಲಿ ಕೊತ್ತಂಬರಿ ಸೊಪ್ಪಿನ ತಂದಿರೋದು ಇನ್ನೂ ಏನೂ ಬಿಡ್ಸೋಕೆ ಹೋಗಿಲ್ಲ, ಹಂಗಾಗಿ ಅಲ್ಲೇ ಇಟ್ಟಿದ್ದೀನಿ. ಸೊ ಈ ಥರ ಇದೆ. ಸೊ ಇದು ನಿನ್ನೆ ಸಂಜೆ ಮಳೆ ಎಷ್ಟು ಸಖತ್ತಾಗಿ ಬರ್ತಾಯಿತ್ತು ಅಂದರೆ ಚಿಕ್ಕ ಚಿಕ್ಕ ಹನಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಆ ಮಳೆ ಜೊತೆಗೆ. ಈ ಮಕ್ಕಳನ್ನ ಎಳ್ಕೊಂಡು ನಾವು ವಾಕಿಂಗು ಅದು ಇದು ಅಂತ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಹೊತ್ತೆಲ್ಲ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಓಡಾಡಿದ್ವಿ ಈಚೆಗಡೆ. ಡೈಲಿ ಒಂದು ರುಟೀನ್ ಅಂತಲೇ ಹೇಳ್ಬೋದು ಇದು ನನಗೂ ಮತ್ತು ಧೃತಿಗೂ. ಸೊ ಒಂದು ಸೀರೆ ಕುಚ್ಚಿತ್ತು ಒಂದು ನಾಲ್ಕು, ಮೊನ್ನೆ ವ್ಲಾಗಲ್ಲಿ ನೀವು ನೋಡಿದ್ದೀರ ತಂದಿದ್ದು. ಸೊ ಅದು ಫೈನಲ್ ಸ್ಟೇಜಲ್ಲಿ ಇತ್ತು ಒಂದು ಸೀರೆ, ಇನ್ನೂ ಒಂದು ಮೂರು ಸೀರೆ ಇದೆ. ಅದು ನಿಮ್ಮ ಜೊತೆಗೆ ಏನಾರು ಶೇರ್ ಮಾಡಬೇಕಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಆ ಕುಚ್ಚಿಂದೆಲ್ಲ ನಾನು ಡಿಸೈನ್ ಎಲ್ಲ ಶೇರ್ ಮಾಡ್ತೀನಿ. ನೋಡಿದ್ರಲ್ಲ, ನಾನು ಫ್ರಿಜ್ಜೆಲ್ಲ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಇವಳಾಟ ಇವಳು ಆಡ್ತಾ ಇದ್ಲು. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ತಮ್ಮೆಲ್ಲರಿಗೂ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you so much for watching.